ನನ್ನ ರೈತ ಬಂಧುಗಳೇ, ಸ್ವಲ್ಪ ಲಕ್ಷ್ಯವಿಟ್ಟು ಕೇಳಿ. ಇವತ್ತ ರೈತರನ್ನ ಏನ ಭೂಮಿಯನ್ನ ಎಡದಂಡೆ ಭಾಗದಲ್ಲಿರ್ತಕ್ಕಂಥ ಕಡಕಬಾವಿ ಗ್ರಾಮದಲ್ಲಿ 20 ಬಾವಿ, 20 ಟ್ರಾನ್ಸ್ಫಾರ್ಮರ್ TCಗಳನ್ನ ಇವತ್ತು ಪೈಪ್ಲೈನ್ಗಳನ್ನ ದೇವಾಪರಟ್ಟಿ ಭಾಗದಲ್ಲಿ ಹೊಡೆದರು. ಅದು ಇಡೀ ಘಟಪ್ರಭಾ ಎಡದಂಡೆ ಭಾಗದ ಎಲ್ಲ ರೈತರನ್ನು ತೆರವುಗೊಳಿಸ್ಬೇಕಂತ ನಿರ್ಣಯ ಮಾಡಿದಾರೆ. ಆ ಕಾರಣಕ್ಕಾಗಿ ನಿನ್ನೆ ರೈತ ಬಂಧುಗಳೆಲ್ಲ ನಾವು ಬಂದ್ ಮಾಡಿದ್ದೀವಿ. ನಾಳೆ ಏನು ಜಿಲ್ಲಾಧಿಕಾರಿ ಕಚೇರಿ ಪ್ರತಿಭಟನೆ ಇತ್ತು, ಅದನ್ನು ಅಲ್ಲಿ ಮಾಡೋದು ಬೇಡ. ನಾವಿಲ್ಲಿ ಕಂಕನವಾಡಿ ಸರ್ಕಲ್ದಾಗ ನಿಪ್ಪಾಣಿ ಮತ್ತು ಮುಧೋಳ ರಾಜ್ಯ ಹೆದ್ದಾರಿನ ಬಂದ್ ಮಾಡಿ ಎತ್ತುಗಳ ಚಕ್ಕಡಿ ಸಮೇತ ಬಂದು ಸಾವಿರಾರು ಸಂಖ್ಯೆಯೊಳಗೆ ಇಲ್ಲೇ ಜಿಲ್ಲಾಧಿಕಾರಿ ಮತ್ತು ಜಿಲ್ಲೆ SP, ಜಿಲ್ಲಾ ಮಟ್ಟ DC ಅವರ, ನೀರಾವರಿ ಚೀಫ್ ಇಂಜಿನಿಯರ್ ಇಲ್ಲೇ ಬಂದ ನಮಗೆ ಲಿಖಿತ ರೂಪದಾಗ ಬರೆದು ಕೊಡಬೇಕು. ನಾವು ಯಾವ ಕಾರಣಕ್ಕೂ ತೆರವುಗೊಳಿಸೋದಿಲ್ಲ. ಅಲ್ಲಿವರೆಗೆ ನಮ್ಮ ಹೋರಾಟ ಮಾಡಬೇಕಾಗೈತಿ. ನಾಳೆ ಕಾವ ಕಂಕನವಾಡಿ ಸರ್ಕಲ್ದಲ್ಲಿ ಘಟಪ್ರಭಾ ಎಡದಂಡೆ ಭಾಗದ ಎಲ್ಲ ಜಿಲ್ಲೆಯ ನನ್ನ ರೈತ ಮುಖಂಡರು ದಯವಿಟ್ಟು ತಾವೆಲ್ಲ ಸಾವಿರಾರು ಸಂಖ್ಯೆಯೊಳಗೆ ಭಾಗವಹಿಸಲೇಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ.
ಜೈ ಜವಾನ್!